ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬ್ರಹ್ಮಕಮಲ ಗಿಡನ ನಾವು ಗಾರ್ಡನ್ಗಳಲ್ಲಿ ಒಂದೇ ಒಂದು ಸಸಿಯಿಂದ ಎಷ್ಟು ಸಸಿಗಳನ್ನ ಬೇಕಾದರೂ ನಾವು ಬೆಳೆಸ್ಕೋಬೋದು. ನಾವಿವಾಗ 10 ರೂಪಾಯಿ ಕೊಟ್ಟು ಒಂದೇ ಒಂದು ಸಸಿನ ತೊಗೊಂಬಂದು ಅಂದರೆ ನರ್ಸರಿಯಿಂದ ಅದೇ ಸಸಿ ಚೆನ್ನಾಗಿ ಚೆನ್ನಾಗಿ ಬೆಳೆಸಿದ್ರೆ ಅದೇ ಸಸಿಯಿಂದಲೇ ನಾವು ತುಂಬಾ ಸಸಿಗಳನ್ನ ಹೆಚ್ಚಿಸ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದೊಂದು ಸಸಿನ ನಾವು ಹಾಕೋದ್ರಿಂದ ಮನೆ ಮುಂದೆಗಡೆ ನೆಗೆಟಿವ್ ಎನರ್ಜಿ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಇದಾದರೂ ಕೂಡ ಬರೋದಿಲ್ಲ ಮನೆಗೆ. ಮತ್ತು ಇದು ಒಂದು ವಾಸ್ತು ಗಿಡ ಅಂತಲೂ ಕೂಡ ಹೇಳ್ಬೋದು. ಇದು ಮನೆ ಅಂಗಳದಲ್ಲಿದ್ದರೆ ಸ್ವಲ್ಪ ಮನೆಗೆ ಅದೃಷ್ಟದ ಸಂಕೇತನೂ ಕೂಡ ಆಗಿರ್ಬೋದು. ಇದು ಬಂದು ಬ್ರಹ್ಮಕಮಲದ ಗಿಡ. ಈ ಗಿಡನ ನಾವು ಮನೆ ಮುಂದೆ ಬೆಳೆಸೋದ್ರಿಂದ ಯಾವುದೇ ರೀತಿಯಾದಂತಹ ಮನೆಗೆ ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ ಅಂತ ಹೇಳ್ತಾರೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಹಾಕೋದು ಗಿಡನ ಅನ್ನೋದನ್ನ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವಾಗ ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಹಾಗೆ 3 ಎಲೆನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಆ ಎಲೆನ ಕಟ್ ಮಾಡಿಕೊಂಡು ನಾನು ಈ ಪ್ಲಾಸ್ಟಿಕ್ ಕವರ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣು ಮಿಕ್ಸ್ ಮಾಡಿಬಿಟ್ಟು ನಾನು ಆಲ್ರೆಡಿ ಮಣ್ಣಿಗೆ ಗೊಬ್ಬರ ಮತ್ತು ಮಣ್ಣು ಎರಡೂ ಮಿಕ್ಸ್ ಮಾಡಿದ್ದೀನಿ. ನಾನು ಯಾವುದೇ ಒಂದು ಸಸಿ ಹಾಕಬೇಕು ಅಂದ್ರೂ ಕೊಟ್ಟಿಗೆ ಗೊಬ್ಬರನ ಮಣ್ಣಿನ ಜೊತೆನೇ ಮಿಕ್ಸ್ ಮಾಡಿಬಿಡ್ತೀನಿ, ಗಿಡ ಚೆನ್ನಾಗಿ ಬೆಳೀಲಿ ಅಂತೇಳ್ಬಿಟ್ಟು. ಇವಾಗ ಈಗ 3 ಕವರ್ಗೂ ನಾನು ಮಣ್ಣನ್ನ ಫುಲ್ ಮಾಡ್ಕೊಂಡಿದ್ದೀನಿ. ಅದನ್ನು ಫುಲ್ ಫಿಲ್ ಮಾಡಿಕೊಂಡು ಇವಾಗ ನಾನು ಹಾಕ್ಕೊಳ್ತೀನಿ ಇವು ಎಲೆಗಳನ್ನ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೇಗನೆ ಬರ್ತವೆ. ನಾವು ಆವಾಗ ಬೇರೆ ಪಾಟ್ಗಳಿಗೆ ಕೂಡ ಹಾಕೋಬೋದು. ಈ ಥರ ಕವರ್ಗಳಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಏಕೆಂದರೆ ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಗಿಡ ಚೆನ್ನಾಗಿ ಬರ್ತವೆ ಪಾಟ್ಗಳಲ್ಲಿ. ಅದಕ್ಕೋಸ್ಕರ ನಾವು ಈ ರೀತಿ ಕವರಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ನರ್ಸರಿ ಥರನೇ ಗಿಡಗಳು ಚೆನ್ನಾಗಿ ಬೆಳೀತವೆ. ನೋಡಿಸ್ತೀನಿ ನಾನು ಯಾವ ರೀತಿ ಬಂದಿದ್ದಾವೆ ಅಂತ. ಈಗ ನಾನು ಹಾಕಿ ಒಂದು ಮಂತ್ ಕಮ್ಮಿ ಜಾಸ್ತಿನೇ ಆಗಿದೆ. ನಾನು ಇದನ್ನು ಹಾಕಿ ಯಾವ ರೀತಿ ಬಂದಿದ್ದಾವೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈಗ ನಾನು ಹಾಕಿ ಬಿಲ್ ಮಾಡೋಕ್ಕೆ ಬೇರೆ ಸೈಡಲ್ಲಿ ಇಡ್ತಾಯಿದ್ದೀನಿ. ನಾನು ಬೇರೆ ಪಾಟ್ಗಳ್ಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ. ನೋಡಿ, ಇವಾಗ ಬಂದಿದ್ದಾವೆ. ನಾನು ಆವಾಗ ಹಾಕಿರೋ ಗಿಡಗಳು ಒಂದು 3 ಮಂತ್ಸ್ ಆಗಿತ್ತು. ನಾನು ಅಲ್ಲ 1 ಮಂತ್ ಆಗಿದೆ ನಾನು ಇದನ್ನು ಹಾಕಿದ್ಮೇಲೆ ಗಿಡಗಳು ಯಾವ ರೀತಿ ಬಂದಿದ್ದಾವೆ ಅಂತ ತೋರಿಸ್ತೀನಿ. ಈ ಎಲೆಯಲ್ಲಿ ಒಂದು ಆಲೆ ಒಂದು ಕಾವುಡು ಹೊಡೆದಿತ್ತು ಎಲೆ, ಅದರಿಂದ ಇನ್ನೊಂದು ಎಲೆನೂ ಬೇಗನೆ ಬಂದಿದೆ. ನೋಡಿ ಯಾವ ರೀತಿ ಬೇರು ಬಿಟ್ಟಿದೆ ಅಂತಲೂ ತೋರಿಸ್ತೀನಿ ನಾನು ನಿಮಗೆ. ಎಲ್ಲ ಚೆನ್ನಾಗಿ ಬೇರು ಬಂದಿದ್ದಾವೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಇದನ್ನು ನಾವು ಇವಾಗ ಪಾಟ್ಗಳಿಗೆ ರೀಪಾಟ್ ಮಾಡಿದ್ರೆ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಏಕೆ ಅಂತಂದರೆ ನಾವು ಈ ಬೇರ್ನೆಲ್ಲ ಮಣ್ಣೆಲ್ಲ ಬಿಡಿಸ್ಬಿಟ್ಟು ಅದೇ ಗಿಡನ ನಾವು ಪಾಟಲ್ಲಿ ಹಾಕ್ಕೊಳ್ಳೋದಾಗಲಿ ಅಥವಾ ನೆಲದ ಮೇಲೆ ಹಾಕ್ಕೊಳ್ಳೋದಾಗಲಿ ಮಾಡಿದ್ರೆ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ಗಿಡನ ನಾನು ಕೇಳ್ತೀನಿ, ಇದು ಯಾಕೆ ಈ ಥರ ಎರಡೆಲೆ ಜಾಸ್ತಿ ಬೇಗನೆ ಬಂದಿದೆ ಅಂತ ಅಂದರೆ, ಇದರಲ್ಲಿ ಆಲ್ರೆಡಿ ನಾನು ಎಲೆ ಕಟ್ ಮಾಡಿಕೊಂಡಾಗ ಒಂದು ಎಲೆ ಕಾವುಡು ಹೊಡೆದಿತ್ತು. ಅದು ಇವಾಗ ಪಕ್ಕದಲ್ಲೇ ಚೆನ್ನಾಗಿ ಬಂದುಬಿಟ್ಟಿದೆ ಇದು, ಬೇಗನೆ ಬಂದಿದೆ ಇದು. ಅದು ಸ್ವಲ್ಪ ಲೇಟಾಗಿ ಬಂತು. ನಾವು ಗೊಬ್ಬರದ ಮೇಲೆ ಡಿಪೆಂಡ್ ಆಯ್ತವೆ ಗಿಡಗಳು ಯಾವ ರೀತಿ ಬೆಳೀತವೆ ಅನ್ನೋದನ್ನ. ಈಗ ಪಕ್ಕದಲ್ಲೂ ಒಂದು ಗಿಡ ಇದೆ, ಅದು ಕೂಡ ಒಂದು ಎಲೆ ಕವಡು ಹೊಡೆದಿದೆ, ಅದು ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನಾವು ಹಾಕ್ಕೊಳ್ಳೋದ್ರಿಂದ ಬ್ರಹ್ಮಕಮಲ ಗಿಡನ ತುಂಬ ಸುಲಭವಾಗಿ ಬೆಳೆಸ್ಬೋದು ಗಾರ್ಡನ್ಗಳಲ್ಲಿ. ರೀತಿಯಾಗಿ ಬೆಳೆಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಮನೆ ಅಂಗಳದಲ್ಲಿ ಈ ಥರ ಗಿಡಗಳಿದ್ದರೆ ಇನ್ನೂ ಸುಂದರವಾಗಿ ಕಾಣಿಸುತ್ತೆ ಗಾರ್ಡನ್ನು. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನಾನು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಧನ್ಯವಾದಗಳು.